ಆಪ್ತ ಸ್ನೇಹಿತೆ Deepika Das ಅವರ ಒಂದು ಮದುವೆ ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ಯಾರು ಎಂಟ್ರಿ ಕೊಟ್ಟಿದ್ದಾರೆ ಗೊತ್ತಾ? ನೀವಿಲ್ಲಿ ಫೋಟೋದಲ್ಲಿ ನೋಡ್ತಾ ಇರ್ಬೋದು. Deepika Das ಅವರ ಮದುವೆಗೆ ಆಪ್ತ ಸ್ನೇಹಿತೆ ಅನುಪಮ ಗೌಡ. ಬಿಗ್ ಬಾಸ್ ಮೂಲಕವೂ ಕೂಡ ಅವರ ಸ್ನೇಹಿತರು, ಹೊರಗಡೆನೂ ಕೂಡ ಅಷ್ಟೇನೆ, ಒಂದೇ ವಾಹಿನಿಯಲ್ಲೂ ಕೂಡ ಒಂದು ಟೈಮ್ ನಲ್ಲಿ ಕೆಲಸವನ್ನ ಮಾಡ್ತಿದ್ರು. ಸೊ ಇದೀಗ ಅನುಪಮ ಗೌಡ ಅವರು ಇದೀಗ Deepika Das ಅವರ ಒಂದು ಮದುವೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿತ್ತು, ಅದ್ದೂರಿಯಾಗಿರುವಂತಹ ಮದುವೆ, ಸೂಪರ್ ಆಗಿರುವಂತಹ ಡೆಕೋರೇಷನ್ಸ್, ನಾನ್ ವೆಜ್ ಊಟ, ಬೀಗ್ರ ಊಟ ಕೂಡ ಇತ್ತು. ಮದುವೆ ಸಂಭ್ರಮದಲ್ಲಿ ಕಂಪ್ಲೀಟ್ ಒಂದು ಫ್ರೆಂಡ್ಸ್ ಎಲ್ಲರೂ ಕೂಡ ಒಟ್ಟಿಗೆ ಸೇರಿರ್ತಾರೆ. ಇದರಲ್ಲಿ ಅನುಪಮ ಅವರು ಕೂಡ ಬಂದು ಹೊಸ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. Deepika Das ಅವರ ಒಂದು ಪತಿ ಹೆಸರು ದೀಪಕ್ ಅಂತ. ಜೋಡಿ ತುಂಬಾನೇ ಚೆನ್ನಾಗಿದೆ. Deepika Das ಅವರ ಒಂದು ಜೋಡಿಗೋಸ್ಕರನೇ, Deepika Das ಅವರ ಜೋಡಿಗೋಸ್ಕರನೇ ವಿಶ್ ಮಾಡಕ್ಕೆ ಅನುಪಮ ಬಂದಿರ್ತಾರೆ. ಬಹಳಷ್ಟು ರೀತಿಯಲ್ಲಿ ಜೋಡಿ ಚೆನ್ನಾಗಿದೆಯಲ್ಲ, ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ, ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ತುಂಬಾನೇ ಸಖತ್ತಾಗಿ ಅದ್ಭುತವಾಗಿ ರೆಡಿಯಾಗಿ ಬಂದಿರ್ತಾರೆ ಅನುಪಮ ಗೌಡ ಅವರು. ಎಲ್ರಿಗೂ ಕೂಡ ಇಷ್ಟ ಅನುಪಮ ಅವರು ಕೂಡ ಅಷ್ಟೇ. ಅದ್ಭುತವಾದಂತಹ ನಿರೂಪಕಿ, ಅದ್ಭುತವಾದಂತಹ ನಟಿ ಕೂಡ ಹೌದು. ಸಖತ್ತಾಗಿ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರೆ, ಸಖತ್ತಾಗಿ ಹಾಡನ್ನು ಕೂಡ ಹಾಡ್ತಾರೆ. ಮಲ್ಟಿ ಟ್ಯಾಲೆಂಟೆಡ್ ಅನುಪಮ ಗೌಡ. ಆಪ್ತ ಸ್ನೇಹಿತೆ ಮದುವೆಗೆ ವಿಶಸ್ ಅನ್ನ ತಿಳಿಸೋಕೆ ಬಂದಿದ್ದಾರೆ. ನೀವು ಕೂಡ ಇವರಿಗೆ ತಪ್ಪದೆ ವಿಶ್ ಮಾಡಿ. ಒಟ್ಟಿನಲ್ಲಿ ಇವತ್ತು ಸೂಪರ್ ಆಗಿರುವಂತಹ ಸಂಭ್ರಮ ನಡೆದಿದೆ. Deepika Das ಅವರ ಒಂದು ಮದುವೆ ಸಂಭ್ರಮ. ಸಾಕಷ್ಟು ಕಿರುತೆರೆಯ ಕಲಾವಿದರು, ಸೆಲೆಬ್ರಿಟೀಸ್ಗಳು, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಜನ ಸಾಗರ ಸೇರಿದ್ದಾರೆ ಅಂತ.